ನಗರದ ಹಸ್ಕ್ಯಾಳ್ ಕೋಲ್ಡ್ ಸ್ಟೋರೇಜ್ ಆವರಣದಲ್ಲಿ ರಾಯಚೂರು, ಯಾದಗಿರಿ ಜಿಲ್ಲೆಗಳ ನೂತನ ಸಂಸದರಾದ ಜಿ. ಕುಮಾರ ನಾಯಕ್ ಅವರಿಂದ ಹಿರಿಯ ಮುಖಂಡರಿಗೆ ಹಾಗೂ ಸರ್ವ ಕಾರ್ಯಕರ್ತರಿಗೆ ಕೃತಜ್ಞತಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ನೂತನ ಸಂಸದರಾದ ಜಿ. ಕುಮಾರ ನಾಯಕರವರು, ರಾಯಚೂರು, ಯಾದಗಿರಿ ಕ್ಷೇತ್ರಗಳಿಗೆ ಸ್ಪರ್ಧಿಸಿದ ನನಗೆ ಅಭೂತಪೂರ್ವ ಬೆಂಬಲ ನೀಡಿ ಆಶೀರ್ವದಿಸಿದ್ದೀರಿ. ಎರಡೂ ಜಿಲ್ಲೆಗಳ ಜನತೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದು ಬಯಸದೇ ಬಂದ ಭಾಗ್ಯ ಅಲ್ಲ, ನಾನೇ ಜಿಲ್ಲೆಗಳಿಗೆ ಸೇವೆ ಸಲ್ಲಿಸಲೆಂದು ಬಯಸಿ ಬಂದಂಥ ಭಾಗ್ಯವಾಗಿದೆ. ಯಾಕೆಂದರೆ ಸರ್ಕಾರದ ಅಧಿಕಾರದಲ್ಲಿದ್ದಾಗ ಸೇವೆ ಸಲ್ಲಿಸಿದ್ದೇನೆ. ಈಗ ಒಬ್ಬ ಕಾರ್ಯಕರ್ತನಾಗಿ ತಮ್ಮ ಸೇವೆ ಸಲ್ಲಿಸುವ ಭಾಗ್ಯ ಕೂಡಿ ಬಂದಿದೆ. ಎರಡೂ ಜಿಲ್ಲೆಗಳ ಸಮಸ್ಯೆಗಳ ಬಗ್ಗೆ ಮತ್ತು ಏಮ್ಸ್ ಸಂಸ್ಥೆಯನ್ನು ತರುವಂಥ ಶತಪ್ರಯತ್ನ ಮಾಡುವೆವು ಎಂದು ಹೇಳಿದರು.
ಬಹಳ ದೂರದಿಂದ ಎಲ್ಲಿಂದಲೋ ಬಂದಂತಹ ನನ್ನನ್ನ, ಕಳೆದ ಶತಮಾನದಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ನನ್ನನ್ನ ಬಹಳ ಆತ್ಮೀಯವಾಗಿ ನೀವು ಬರಸೆಳೆದುಕೊಂಡು ತಬ್ಕೊಂಡು ನನಗೆ ನೀವು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಕ್ಕೆ ನಾನು ಜೀವನ ಪರ್ಯಂತ ನಿಮ್ಮ ಋಣಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಯಾರಿಗುಂಟು ಯಾರಿಗಿಲ್ಲ, ಆಸೆ ಪಡ್ತಾರೆ ಹತ್ತಾರು ವರ್ಷಗಳ ಕಾಲ. ಆದರೆ ನನಗೆ ಬಯಸಿ ಬಂದ ಭಾಗ್ಯ, ಬಯಸದೇ ಬಂದ ಭಾಗ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಯಸಿ ಬಂದ ಭಾಗ್ಯ. ಇದಕ್ಕೆ ಕಾರಣಕರ್ತರು ಪ್ರಥಮವಾಗಿ ನೀವೆಲ್ಲರೂ ಈ ಸಭೆಯಲ್ಲಿ ನೆರೆದಿರುವಂತಹ ಎಲ್ಲ ಹಿರಿಯರು ಮತ್ತು ಕಾಂಗ್ರೆಸ್ ಕಟ್ಟಾಳಗಳು ನನಗೆ ನನ್ನ ಕೋರಿಕೆಯನ್ನ ಎತ್ತಿ ಹಿಡಿದು ನನಗೆ ಬೆಂಬಲ ಮತ್ತು ಆಶೀರ್ವಾದ ಮಾಡಿದಂಥವರು ಎ I C C ಅಧ್ಯಕ್ಷರಾದಂತಹ ಕರ್ನಾಟಕದ ಹಿರಿಯ ನೇತಾರರಾದಂತಹ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಈ ಭಾಗದ ಹಿರಿಯ ನೇತಾರರು, ಈ ಭಾಗದ ಹಿರಿಯ ನೇತಾರರುಗಳಾದಂತಹ ಶ್ರೀಯುತ ಎನ್ ಎಸ್ ಬೋಚಾರ ಬೋಸರಾಜರವರು, ರಾಜ್ಯದ ಸಚಿವರುಗಳು, ಅದೇ ರೀತಿ ಯಾದಗಿರಿ ತಾಲೂಕಿನ ಯಾದಗಿರಿ ಜಿಲ್ಲೆಯ ಶಾಪೂರ್ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿರುವಂತಹ ಮತ್ತು ರಾಜ್ಯದ ಸಚಿವರು ಮತ್ತು ಈ ಭಾಗದ ಹಿರಿಯ ನೇತಾರರಾದಂತಹ ಶ್ರೀಯುತ ಶರಣಬಸಪ್ಪ ದರ್ಶನಾಪುರ್ ಅವರು ಮತ್ತು ಎಲ್ಲ ಹಿರಿಯ ಶಾಸಕರು ಮತ್ತು ಕಾಂಗ್ರೆಸ್ ಪತಾಕೆಯನ್ನು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಎತ್ತಿ ಹಿಡಿದಿರುವಂತಹ ಎಲ್ಲ ನೇತಾರರುಗಳು ನನಗೆ ಅತ್ಯಂತ ಹೃತ್ಪೂರ್ವಕವಾಗಿ ಬೆಂಬಲವನ್ನು ಕೋರ್ತಾ ಅತ್ಯಂತ ಪ್ರೀತಿಯಿಂದ ನನ್ನ ಬರಮಾಡಿಕೊಂಡು ಬೆಂಬಲ ನೀಡಿದ್ದಕ್ಕೆ ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳು ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ನಂತರ ಮಾನ್ವಿ ಶಾಸಕರಾದ ಹಂಪಯ್ಯ ಜಿ ನಾಯಕ್ ಅವರು ಮಾತನಾಡಿ, ಜಿ ಕುಮಾರ್ ನಾಯಕ್ ಅವರು ದೂರದ ಬೇರೆ ಜಿಲ್ಲೆಯವರು, ಅವರು ಇಲ್ಲಿ ಸ್ಪರ್ಧೆ ಮಾಡಿದರೆ ಹೇಗೆ ಗೆಲ್ಲುತ್ತಾರೆ, ಅವರು ಜನಸಾಮಾನ್ಯರಿಗೆ ಪರಿಚಯವೇ ಇಲ್ಲ ಎಂದು ಚುನಾವಣೆಯ ಮುಂಚೆ ಮಾತುಗಳು ಹರಿದಾಡುತ್ತಿದ್ದವು. ಆದರೆ ಆ ಮಾತನ್ನು ಬೇರು ಸಹಿತ ಕಿತ್ತು ಒಗೆಯುವ ಹಾಗೆ ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದು ತಮ್ಮ ಕಣ್ಣೆದುರಿಗೆ ಇದೆ ಎಂದು ಹೇಳಿದರು. ನಂತರ ಮಕ್ತಲ್ ಶಾಸಕರಾದ ವಾಕಿಟಿ ಶ್ರೀಹರಿಬಾಬು ಅವರು ಜಿ ಕುಮಾರ್ ನಾಯಕ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ರವಿ ಬೋಸರಾಜ್, ರಾಜಾ ವೇಣುಗೋಪಾಲ್, ಮಾಜಿ ಶಾಸಕ ಡಿ ಎಸ್ ಹುಲಿಗೇರಿ, ಮುಖಂಡರಾದ ಕೆ ಶಾಂತಪ್ಪ, ಜಯಣ್ಣ, ರುದ್ರಪ್ಪ ಅಂಗಡಿ, ಬಸವರಾಜ ರೆಡ್ಡಿ, ಆಂಜನೇಯ, ಮಹಮ್ಮದ್ ಶಾಲಂ, ಬಶರುದ್ದೀನ್, ಶ್ರೀದೇವಿ ನಾಯಕ್, ನಿರ್ಮಲಾ ಬೆಣ್ಣಿ, ನೂರಾರು ಕಾರ್ಯಕರ್ತರು, ಯುವಕರು ಹಾಗೂ ಎಸ್ ಕೆ ಇ ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಬಾಬುರಾವ್ ಶೇಗುಣಸಿ ಹಾಗೂ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.